ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳುತ್ತಾ, ಈ ಶ್ರಾವಣ ಮಾಸದಲ್ಲಿ ಮುಖ್ಯವಾಗಿ ಆಗಸ್ಟ್ ಮಾಸದಲ್ಲಿ 16 ತಾರೀಕಿನಿಂದ 31ರ ತಾರೀಕರವರೆಗೆ ಈ ಪಕ್ಷದಲ್ಲಿ ನಡೆಯುವಂತಹ ದ್ವಾದಶ ರಾಶಿಗಳ ಫಲಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಈ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ರಾಶಿಗಳಿಗೆ ಈ ಶ್ರಾವಣ ಮಾಸದಲ್ಲಿ ಅದ್ಭುತವಾಗಿರುವಂತಹ ಒಂದು ಯೋಗ ಅನ್ನೋದಿದೆ. ಅಂತಹ ರಾಶಿಗಳಲ್ಲಿ ಈಗ ತುಲಾ ರಾಶಿ ಅನ್ನೋದು ಮುಖ್ಯವಾಗಿ ಈ ಆಗಸ್ಟ್ 16ರಿಂದ ನಡೀತಾ ಇರುವಂತಹ ರವಿ ಸಂಕ್ರಮಣೆ, ಅಂದರೆ ರವಿ ಗ್ರಹ ಈ ಸೂರ್ಯರು ಮುಖ್ಯವಾಗಿ ಏಕಾದಶ ಭಾವದಲ್ಲಿ ಬರ್ತಾ ಇದ್ದಾರೆ. ಆದ್ದರಿಂದ ತುಲಾರಾಶಿಯವರಿಗೆ ಈ ಬರುವಂತಹ ಒಂದು ತಿಂಗಳ ಒಂದು ಮಾಸದ ಕಾಲ ಅದ್ಭುತವಾಗಿರುವಂತಹ ಕೆಲವೊಂದು ಫಲಗಳು ಬರ್ತಾ ಇರುತ್ತೆ. ಯಾವುದೇ ಗ್ರಹ ಸ್ವಾಭಾವಿಕವಾಗಿ ಏಕಾದಶದಲ್ಲಿ ಬಂದಾಗ ಖಂಡಿತವಾಗಿಯೂ ಕೂಡ ಅದ್ಭುತ ರೀತಿಯಲ್ಲಿ ಫಲಗಳಿರುತ್ತೆ. ಆದರೆ ಈಗ ಗ್ರಹಗಳಲ್ಲಿಗೆ ಅಧಿಪತಿ, ಗ್ರಹಗಳ ರಾಜ ಅಂತ ಕರೀತಾ ಇರುವಂತಹ ಈ ಸೂರ್ಯ ಭಗವಾನರು ಬರ್ತಾ ಇರೋ ಕಾರಣದಿಂದ ಮುಖ್ಯವಾಗಿ ಇವರಲ್ಲಿ ಯಾವುದೇ ಒಂದು ಜಾತಕ ಚಕ್ರ ಪರ್ಸನಲ್ ಚಾರ್ಟ್ ನೋಡುವಾಗನೂ ಅಷ್ಟೇ, ಸೂರ್ಯ ಏಕಾದಶದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಈ ಭೌಮಾಧಿಕಾರದಿಂದ ಮುಖ್ಯವಾಗಿ ಯಾವುದೇ ಗ್ರಹ ದೋಷವೂ ಅವರಿಗೆ ಅನ್ವಯವಾಗುವುದಿಲ್ಲ. ಅಂಥದ್ರಲ್ಲಿ ಈಗ ತುಲಾರಾಶಿಗೆ ಏಕಾದಶದಲ್ಲಿ ಬಂದಿರುವಂತಹ ಸೂರ್ಯ ಮಹಾಶಯರು ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಅದ್ಭುತವಾಗಿರುವಂತಹ ಫಲಗಳನ್ನು ನೀಡ್ತಾ ಇರುತ್ತೆ. ಬೇರೆ ಇತರ ಗ್ರಹಗಳು ಕೂಡ ಈಗ ಒಂದು ಕ್ಯಾಬಿನೆಟ್ ಅಂತ ಇದ್ದಾಗ, ಒಂದು ಮಿನಿಸ್ಟರ್ ಅಂತ ಇದ್ದಾಗ ಅದರಲ್ಲಿ ಮುಖ್ಯ ನಾಯಕ ಆಗಿರುವಂತಹ ಹೇಳಿರುವಂತಹ ಮಾತುಗಳನ್ನು ಬೇರೆ ಇತರ ಕ್ಯಾಬಿನೆಟ್ ಯಾವ ರೀತಿ ಕೇಳ್ತಾ ಇರ್ತಾರೋ ಅದೇ ರೀತಿ ಈಗ ಗ್ರಹಗಳ ರಾಜ 11ನೇ ಸ್ಥಾನಕ್ಕೆ, ಲಾಭ ಸ್ಥಾನಕ್ಕೆ ಬಂದಿದ್ದಾರೆ ಅಂದರೆ ಮುಖ್ಯವಾಗಿ ಅವರಿಗೆ ಅದ್ಭುತವಾಗಿರುವಂತಹ ಫಲಗಳು ಸಿಗ್ತಾ ಇದೆ. ಯಾವ ರೀತಿ ಫಲಗಳು ಸಿಗಬಹುದು ಸೂರ್ಯ ಏಕಾದಶದಲ್ಲಿ ಇದ್ದಾಗ ಅಂದರೆ, ಮುಖ್ಯವಾಗಿ ಈ ಜಾತಕರು ಈ ಪ್ರಭುತ್ವ ಸರ್ಕಾರದಿಂದ ಪಡೆಯಬೇಕಾಗಿರುವಂತಹ ಯಾವುದೇ ಒಂದು ಸ್ಕೀಮ್ ಆಗಿರಬಹುದು, ರಿಯಾಯಿತಿಗಳಾಗಿರಬಹುದು, ಹುದ್ದೆಗಳಾಗಿರಬಹುದು, ಸಹಕಾರ ಆಗಿರಬಹುದು, ಇವರಿಗೆ ಅದ್ಭುತ ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡ್ತಾ ಇರುತ್ತೆ. ಈಗ ತುಂಬ ದಿನಗಳಿಂದ ಅಪ್ಲೈ ಮಾಡ್ತಾ ಇರ್ತಾರೆ, ಅಥವಾ ಯಾವುದಾದ್ರೂ ಒಂದು ಸರ್ಕಾರದಿಂದ ಕೆಲಸ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಅಂತಹ ಕೆಲಸಗಳು ಈಗ ಈ ಸರ್ಕಾರಿ ಅಧಿಕಾರಿಗಳ ಸಹಕಾರದಿಂದ ಅನ್ಬೋದು, ಈ ಸೂರ್ಯನ ಏಕಾದಶ ಭಾವ ಫಲಗಳಾಗಿರಬಹುದು, ಇವರಿಗೆ ಅದ್ಭುತವಾಗಿ ಅನುಕೂಲವಾಗಿರುತ್ತೆ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈ 11ನೇ ಮನೆಯಲ್ಲಿ ರವಿಯ ಸಂಚಾರ ಅನ್ನೋದು ಮುಖ್ಯವಾಗಿ ಬೇರೆ ಗ್ರಹಗಳ ಅವರು ನೀಡುವಂತಹ ಫಲಗಳನ್ನು ಕೂಡ ಅಂದರೆ ರಿಫ್ಲೆಕ್ಟ್ ಮಾಡ್ತಾ ಇರುತ್ತೆ. ಆ ಫಲಗಳು ಕೂಡ ಶುಭವಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಇವರಿಗೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಇವರ ಮಾತಿಗೆ ಬೆಲೆ ಆಗಿರ್ಬೋದು, ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಪ್ರತಿಭೆ ಮತ್ತು ಅವಕಾಶಕ್ಕೆ ಚಾನ್ಸಸ್ ಇರುತ್ತೆ, ಗೌರವ ಹೆಚ್ಚಳವಾಗುತ್ತೆ, ನೇಮ್ ಅಂಡ್ ಫೇಮ್ ಅನ್ನೋದು ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಇಂತಹ ಸಂದರ್ಭಗಳಲ್ಲಿ ಈ ರವಿಗ್ರಹವು ತುಂಬ ಅನುಕೂಲವಾಗಿ ತುಲಾರಾಶಿಯವರಿಗೆ 15 ದಿನಗಳ ಕಾಲ, ಅಂದರೆ ನಾವೇನು ಹೇಳ್ತಾ ಇದ್ದೀವೋ 16ರಿಂದ 31ರವರೆಗೆ, ಇನ್ ಕೇಸ್ ನೀವು ಏನಾದರೂ ಸರ್ಕಾರ ವತಿಯಿಂದ ಯಾವುದಾದ್ರೂ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿದ್ರೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ನೀವು ನಿರಾಶೆಯನ್ನು ಹೊಂದಿದ್ರೆ ಈ ಸಂದರ್ಭದಲ್ಲಿ ಆ ವಿಷಯಗಳಿಗೆ ಕೈ ಹಾಕೋದು ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಏನಪ್ಪ ಅಂದರೆ ಈ ಸಂದರ್ಭದಲ್ಲಿ ಸೂರ್ಯಗ್ರಹಣ ಆರಾಧನೆ, ಮುಖ್ಯವಾಗಿ ಓಂ ನಮೋ ಸೂರ್ಯ ದೇವಾಯೈ ನಮಃ ಅಂತ, ಅಥವಾ ಓಂ ಜಪಾಕುಸುಮಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅನ್ನುವಂತಹ ಭಾಸ್ಕರ ಸ್ತೋತ್ರವನ್ನು ಪ್ರತಿನಿತ್ಯವೂ ನೀವು ಒಂದು ಹಿತ್ತಳಿ ಅಥವಾ ರಾಗಿ ಪಾತ್ರೆಯಲ್ಲಿ ಒಂದು 3 ಬಾರಿ ನೀವು ಸೂರ್ಯನಿಗೆ ನಮಸ್ಕಾರವನ್ನು ಮಾಡುತ್ತಾ ಸೂರ್ಯನ ಕಡೆಗೆ ತಿರುಗಿ ಅರ್ಘ್ಯವನ್ನು ಬಿಡುವುದರಿಂದ ನಿಮ್ಮ ಅಧಿಕಾರ ಸ್ಥಾನವಾಗಿರಬಹುದು, ಆರೋಗ್ಯವಾಗಿರಬಹುದು. ಈ ಸಂದರ್ಭದಲ್ಲಿ ನಿಮಗೆ ಆ ಸೂರ್ಯ ಸಪ್ತಾಶ್ವರ ಸಮಾರೂಢ ಅಂತ ಹೇಳ್ತಾ ಇದ್ದೀವಲ್ವ, ಆ ಸೂರ್ಯ ಮಹಾದೇವ ನಿಮಗೆ ಎಲ್ಲ ವಿಷಯಗಳಲ್ಲಿ ಅನುಕೂಲತೆ ಮಾಡಿಕೊಡ್ತಾ ಇರ್ತಾರೆ. ಇಂದಿನ ದಿನಗಳಲ್ಲಿ ತುಲಾರಾಶಿಯವರೇನಾದರೂ ಪ್ರತಿದಿನವೂ ಕೂಡ ಸೂರ್ಯಾರಾಧನೆ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಪರ್ಟಿಕ್ಯುಲರ್ ಈ ಪೀರಿಯಡ್ ಏನಿದೆಯೋ 11ರಲ್ಲಿ ಅಂದರೆ ಏಕಾದಶದಲ್ಲಿ ಸೂರ್ಯ ಬಂದಿರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಇವರಿಗೆ ಅನುಕೂಲತೆ ಮತ್ತು ಅದೃಷ್ಟ, ಆದಾಯ, ಆರೋಗ್ಯ ಅನ್ನುವಂತಹ ವಿಷಯಗಳಲ್ಲಿ ಕೂಡಿ ಬರುತ್ತೆ. ಇನ್ನು 9ನೇ ಮನೆಯ ಭಾಗ್ಯಸ್ಥಾನ, ಅದೃಷ್ಟ ಸ್ಥಾನ ಅಂತ ಏನು ಹೇಳ್ತೀವೋ ಅದರಲ್ಲಿ ರಾಶ್ಯಾಧಿಪತಿಯಾಗಿರುವಂತಹ ಲಗ್ನ ಅಷ್ಟಮಾಧಿಪತಿಯಾಗಿರುವಂತಹ ಶುಕ್ರರು ತುಲಾರಾಶಿಯವರಿಗೆ ಸಾಕಷ್ಟು ಅದೃಷ್ಟವನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. ಭಾಗ್ಯಸ್ಥಾನದಲ್ಲಿ ಶುಕ್ರನ ಸಂಚಾರ ಅಂದ್ರೇ ಒಂದು ಅದೃಷ್ಟ ಲಕ್ಷ್ಮೀ ಯೋಗ, ಮಹಾಲಕ್ಷ್ಮೀ ಯೋಗ ಸಿದ್ಧಿಯಾಗುತ್ತೆ ಅನ್ನುವಂತಹ ವಿಷಯಗಳನ್ನು ಕೂಡ ನಾವು ಹೇಳಬಹುದು. ಈ ಸಂದರ್ಭದಲ್ಲಿ ಹಿಂದಿನ ದಿನಗಳಿಂದ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದರೆ ಈ ಸಂದರ್ಭದಲ್ಲಿ ನೀವು ನಿಮಗೆ ಒಳ್ಳೆಯ ಉತ್ತಮ ರೀತಿಯಲ್ಲಿ ಆರೋಗ್ಯ ಅನ್ನೋದು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಅನುಕೂಲವಾಗುತ್ತೆ. ಅದೇ ರೀತಿ ತುಂಬ ದಿನಗಳಿಂದ ನೀವು ಮಾಡಿಕೊಂಡಿರುವಂತಹ ಹರಕೆಗಳಾಗಿರಬಹುದು, ಪುಣ್ಯಕ್ಷೇತ್ರಗಳ ಸಂದರ್ಶನ ಆಗಿರಬಹುದು, ದೇವಾಲಯಗಳ ಸಂದರ್ಶನ ಆಗಿರಬಹುದು, ಅಥವಾ ನಿಮ್ಮ ಹಿರಿಯರನ್ನು ನಿಮ್ಮ ತಾಯಿ ತಂದೆಯ ಜೊತೆಗೆ ಕೆಲವೊಂದು ದಿನಗಳ ಕಾಲ ಅವರ ಆಗು ಹೋಗುಗಳನ್ನು ಮತ್ತು ಅವರ ಆಶೀರ್ವಾದವನ್ನು ಪಡೆಯೋದಕ್ಕೆ ಈ ಸಂದರ್ಭ ಅತ್ಯುತ್ತಮವಾಗಿರುತ್ತೆ ತುಲಾರಾಶಿಯವರಿಗೆ. ಮುಖ್ಯವಾಗಿ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಯುವತಿ ಯುವಕರಿಗೆ, ವಿವಾಹ ಪ್ರಯತ್ನಗಳಲ್ಲಿ ಸತತ ಬಾರಿಯೂ ಕೂಡ ವಿಫಲವನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಉತ್ತಮ ರೀತಿಯಲ್ಲಿ ನಿಮಗೆ ತಿಳಿದಿರುವಂತಹ ಕುಟುಂಬಗಳಿಂದ, ಪರಿಚಯ ಕುಟುಂಬಗಳಿಂದ, ಹತ್ತಿರ ಸಂಬಂಧಗಳಿಂದ ನಿಮಗೆ ವಿವಾಹ ಪ್ರಾಪ್ತಿ, ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರೋದಕ್ಕೆ, ಅಥವಾ ನೀವೇ ಆಯ್ಕೆ ಕಾಯ್ತು ನೋಡ್ತಾ ಇರುವಂತಹ ಕೆಲವೊಂದು ಗುಣಗಳಿರುವಂತಹ ವ್ಯಕ್ತಿಯ ಜೊತೆ ನಿಮಗೆ ವಿವಾಹ ಯೋಗಕ್ಕೆ ಅತ್ಯಂತ ಅನುಕೂಲವಾಗಿರುವಂತಹ ಕಾಲ ಈ ಸಂದರ್ಭ ಅಂತಾನು ಹೇಳಬಹುದು. ಇನ್ನು ಮುಖ್ಯವಾಗಿ ಕುಟುಂಬಸ್ಥರ ಮುಖಾಂತರ ನಿಮ್ಮ ಕುಟುಂಬ ಸದಸ್ಯರು ಕೆಲವೊಂದು ವಿಷಯಗಳಲ್ಲಿ ನಿಮಗೆ ನೀಡುವಂತಹ ಸಹಕಾರದಿಂದ ಪ್ರಮುಖವಾಗಿರುವಂತಹ ಪ್ರಯತ್ನಗಳಾಗಿರಬಹುದು, ನೀವು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಅವರು ಕೊಡುವಂತಹ ಪ್ರೋತ್ಸಾಹ ಆಗಿರಬಹುದು, ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲತೆ ಮಾಡಿಕೊಡ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ಏನಾದರೂ ಅಡಿಷ್ನಲ್ ಆಗಿ ಹೂಡಿಕೆಗಳ ಮಾಡಬೇಕು, ವ್ಯಾಪಾರ ವಿಸ್ತರಣೆ ಮಾಡಬೇಕು, ವ್ಯಾಪಾರದಲ್ಲಿ ಮತ್ತಷ್ಟು ವಿಷಯಗಳಲ್ಲಿ ಪ್ರೋತ್ಸಾಹಗಳನ್ನು ಮತ್ತು ಲಾಭಗಳನ್ನು ಪಡೆಯೋದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ವಿಲಾಸಿತವಾಗಿರುವಂತಹ ವಸ್ತುಗಳ ಸಂಗ್ರಹಕ್ಕೆ, ಆಭರಣಗಳನ್ನು ಪಡೆಯೋದಕ್ಕೆ ಮುಖ್ಯವಾಗಿ ತುಲಾರಾಶಿಯ ಸ್ತ್ರೀಯರಿಗೆ ಇದೊಂದು ಅದ್ಭುತವಾಗಿರುವಂತಹ ಕಾಲ ಅಂತಾನೆ ಹೇಳಬಹುದು. ಈ ಸಂದರ್ಭದಲ್ಲಿ ವ್ಯಯ ಭಾವದಲ್ಲಿರುವಂತಹ 12ನೇ ಮನೆಯಲ್ಲಿರುವಂತಹ ಮಂಗಳರು ಈ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡ್ತಾ ಇರ್ತಾರೆ. ಏನೇ ರೀತಿ ನಿಮ್ಮ ಕುಟುಂಬ ಅವಶ್ಯಕತೆಗಳಿಗೆ ಬೇಕಾಗಿರುವಂತಹ ಹಣ ಸಹಕಾರ ಆಗಿರಬಹುದು, ನೀವು ಸಾಲಗಳು ತೀರಿಸುವಂತಹ ಪ್ರಯತ್ನಗಳಾಗಿರಬಹುದು. ಕುಜ ಮಹಾಶಯನ ಅನುಗ್ರಹದಿಂದ ಈ ಸಂದರ್ಭದಲ್ಲಿ ಯಾವುದೋ ಒಂದು ರೂಪದಲ್ಲಿ ಹಣಕಾಸಿನ ಸೌಲಭ್ಯ ನಿಮಗೆ ಸಿಕ್ಕಿ ಈ ವಿಷಯಗಳಿಂದ ನೀವು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಅದೇ ರೀತಿ ಇದೇ ಸಂದರ್ಭದಲ್ಲಿ ನಿಮ್ಮ ಅಣ್ಣ ತಮ್ಮಂದಿರಿಗಾಗಿರ್ಬೋದು, ಆಪ್ತರಿಗಾಗಿರ್ಬೋದು, ಬಂಧು ಜನಕ್ಕಾಗಿರ್ಬೋದು, ಸಹಾಯವನ್ನು ಬೇಡಿ ಬಂದಿರುವಂತಹ ವ್ಯಕ್ತಿಗಳಿಗೆ ಹಣಕಾಸಿನ ಸಹಾಯವನ್ನು ಮಾಡುವುದಕ್ಕೆ ಈ ಕುಜಮಹಾಶಯನ ವ್ಯಯಭಾವದಲ್ಲಿ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಆದರೆ ಈಗ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ದಂಪತಿಗಳ ಮಧ್ಯೆ ಒಂದು ಗ್ಯಾಪ್ ಅನ್ನೋದು, ಒಂದು ಅಂದರೆ ದೂರ ಬೇರ್ಪಡಿಕೆ ಅನ್ನೋದು ಕಾಣಿಸ್ತಾ ಇದೆ. ಅಂದರೆ ಕೆಲವೊಂದು ದಿನಗಳ ಕಾಲ ಈ ದಂಪತಿಗಳ ಮಧ್ಯೆ, ಅಂದರೆ ಈಗ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇವರಿಬ್ಬರಲ್ಲಿ ಯಾರಿಗಾದರೂ ಈ ವೃತ್ತಿ ಉದ್ಯೋಗ ಪರವಾಗಿ ದೂರ ಸ್ಥಳಗಳಲ್ಲಿ ಕೆಲವೊಂದು ದಿನಗಳ ಕಾಲ ವಾಸ ಮಾಡುವುದಕ್ಕೆ, ಅಥವಾ ಕೆಲವೊಂದು ದಿನಗಳ ಕಾಲ ಇವರು ತಮ್ಮ ಸಂಬಂಧಗಳನ್ನು ಮೈ ಬಿ ಹಸ್ಬೆಂಡ್ಗೆ ಬೇರೆ ಆಪರ್ಚುನಿಟಿ ಬಂದು ಬೇರೆ ಕಂಟ್ರಿಗೆ ಹೋಗೋದ್ರಿಂದ ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಈ ಮಧ್ಯದಲ್ಲಿ ಗ್ಯಾಪ್ ಅನ್ನೋದು ಮತ್ತು ಈ ಬೇರ್ಪಡಿಕೆ ಅನ್ನೋದು ಕೆಲವು ದಿನಗಳು ನಿರೀಕ್ಷೆ ಮಾಡಬಹುದು. ಅದರ ಜೊತೆಗೆ ನಿಮ್ಮ ಸಂಗಾತಿಗೆ ಕೆಲವೊಂದು ವಿಷಯಗಳಲ್ಲಿ ಅದು ಮಾನಸಿಕ ಚಿಂತೆ ಆಗಿರಬಹುದು ಅಥವಾ ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಕಾಡೋದಕ್ಕೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅವರ ಆರೋಗ್ಯದಲ್ಲಿ ಸಾಕಷ್ಟು ಕಾಳಜಿ ವಹಿಸೋದು ಉತ್ತಮ. ಮುಖ್ಯವಾಗಿ ಈ ಸಂದರ್ಭ ಜುಲೈ 13ರಿಂದ ಈ ಶನಿಗ್ರಹ ಸಂಚಾರ ವಕ್ರಗಮನ ಹಿಮ್ಮುಖ ಚಾಲನೆ ನಡೀತಾ ಇದೆ. ಸೊ ಆದ್ದರಿಂದ ಸ್ವಲ್ಪ ನೀವು ಮಾಡುವಂತಹ ಕೆಲಸದ ಗಂಟೆಗಳು ಸಮ್ಟೈಮ್ಸ್ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ನಿರ್ಣೀತ ಅಂದರೆ ನೀವು ಪರ್ಟಿಕ್ಯುಲರ್ ಆಗಿ 9 ಅವರ್ಸ್ ವರ್ಕ್ ಮಾಡ್ತಾ ಇರ್ತೀರಾ, ಬಟ್ ಮಂತ್ ಎಂಡ್ ಅಂತಾನೋ ಕ್ವಾರ್ಟರ್ ಎಂಡ್ ಅಂತಾನೋ ಈ ಸಂದರ್ಭದಲ್ಲಿ ಕೆಲವೊಂದು ಜಾಸ್ತಿ ಟೈಮ್ ವರ್ಕ್ ಮಾಡುವಂತಹ, ಅಂದರೆ ಕೆಲಸದ ಭಾರ ಅತಿಯಾಗಿರುತ್ತೆ. ಆದರೆ ನೀವು ಮಾಡಿರುವಂತಹ ಹಾರ್ಡ್ ವರ್ಕ್ ಆಗಿರ್ಬೋದು, ನೀವು ಮಾಡಿರುವಂತಹ ಎಕ್ಸ್ಟ್ರಾ ವರ್ಕ್ಗಾಗಿರ್ಬೋದು, ಅದಕ್ಕೆ ತಕ್ಕಂತೆ ಪ್ರತಿಫಲವನ್ನು ನಿಮ್ಮಲ್ಲಿರುವಂತಹ ಪ್ರಾಮಾಣಿಕತೆಯಿಂದ ನೀವು ಇಟ್ಟಿರುವಂತಹ ಹಾರ್ಡ್ ವರ್ಕ್ಗೆ ತಪ್ಪದೇ ಒಂದು ಶುಭ ಫಲ ಅನ್ನೋದು ಸಿಗುತ್ತೆ. ಅದು ಆದಾಯ ರೂಪದಲ್ಲಿ ಆಗಿರ್ಬೋದು ಅಥವಾ ಉದ್ಯೋಗ ವೃದ್ಧಿಯ ರೂಪದಲ್ಲಾಗಿರ್ಬೋದು ನೀವು ಕಾಣಬಹುದು. ಪಂಚಮದಲ್ಲಿರುವಂತಹ ರಾಹು ಮಹಾಶಯ ಮತ್ತು ಈ ಶನಿಗ್ರಹದ ಪ್ರಭಾವದಿಂದ ನೀವು ಮಾಡುವಂತಹ ದೊಡ್ಡ ಮಟ್ಟದ ಪ್ರಯೋಗಗಳಿಗೆ, ಅದು ಏನಾದರೂ ಒಂದು ಇಂಡಸ್ಟ್ರಿ ಸ್ಥಾಪನೆ ಮಾಡ್ತಾ ಇದ್ದೀರಾ ಅಥವಾ ದೊಡ್ಡ ಮಟ್ಟದ ಒಂದು ಕೆಲವೊಂದು ಉದ್ಯಮಗಳಿಗೆ ನೀವು ಹೂಡಿಕೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಥವಾ ದೊಡ್ಡ ಮಟ್ಟದ ಪ್ರಯತ್ನಗಳೇನಿದೆಯೋ ಅಂತಹ ಪ್ರಯತ್ನಗಳಿಗೆ ಈ ಸಂದರ್ಭ ತುಂಬ ಅನುಕೂಲ ಮತ್ತು ಅವಕಾಶಗಳನ್ನು ನೀಡ್ತಾ ಇರುತ್ತೆ. ಅದೇ ಸಂದರ್ಭದಲ್ಲಿ ಮುಂಜಾಗ್ರತೆ ಕ್ರಮಗಳೇನಪ್ಪ ಅಂದರೆ ಈ ಈಸಿ ಮನಿ ಮಾಡುವಂತಹ ಸ್ಕೀಮ್ಗಳಾಗಿರ್ಬೋದು, ಸ್ಕ್ಯಾಮ್ಗಳಾಗಿರ್ಬೋದು, ಆನ್ಲೈನ್ ಗೇಮ್ಸ್ ಆಗಿರ್ಬೋದು, ರಮ್ಮಿ ಈ ರೀತಿ ಇತ್ಯಾದಿ ವಿಷಯಗಳಿಂದ, ಬೆಟ್ಟಿಂಗ್ ಆ್ಯಪ್ಸಿಂದ ದಯವಿಟ್ಟು ದೂರ ಇರಬೇಕಾಗಿರುತ್ತೆ. ಒಂದು ಸಾರಿ ನೀವು ಅದರಲ್ಲಿ ಆರಂಭದಲ್ಲಿ ನಿಮಗೆ ಆದಾಯ ಲಾಭಗಳು ಬರುವಂತಹ ಸೂಚನೆಗಳು ಆ ರೀತಿ ಕಾಣಿಸಿದರೂ ನೀವು ಏನಾದರೂ ಅದಕ್ಕೆ ಏನೋ ಅಡಿಕ್ಟ್ ಆಗಿದರೆ ಬರುವಂತಹ ದಿನಗಳಲ್ಲಿ ನೀವು ಸಾಕಷ್ಟು ಹಣಕಾಸಿನ ಸಮಸ್ಯೆಗಳು ಎದುರಿಸುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಇಂತಹ ವಿಷಯಗಳಿಗೆ ದೂರ ಇದ್ದು ಪ್ರಾಮಾಣಿಕವಾಗಿ ಧರ್ಮಬದ್ಧವಾಗಿ ನೀವು ಆದಾಯವನ್ನು ಗಳಿಸಬೇಕಾಗಿ. ಅದೇ ರೀತಿ ಈ ಮಾಸದಲ್ಲಿ ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪ್ರತಿ ಶುಕ್ರವಾರವೂ ಆರಾಧಿಸುವುದರಿಂದ, ಶುಕ್ರ ಜಪವನ್ನು ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.